ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಆ ಒಬ್ನ ಮಗ ಐತಲ್ಲ, ಮಕ್ಕಳಲ್ಲ ನಾವು ಮಕ್ಕಳ. ಬಾ ಮಗನ ಆಟ ಬಾ, ಇವತ್ತು ನೋಡೋಣ, ಕಡದ ಬರ್ತೀನಿ ನಿನ್ನ.
ಹೆಣ್ಣಪ್ಪತಿ ಅಂತ ಯಾಕಲೇ?
ಏನ್ ಯಾಕ?
ಕಟ್ಟಿಗೆ ಯಾಕೆ ಕೂತಿ ಮ್ಯಾಗ?
ನೀ ಯಾಕೆ ಮನೆ ಆಗತ್ತಿ ನಮ್ಮ ಹೊಲಗ?
ಎಲ್ಲಿ ಹೋಗಿದಿ ನಾ ಮಣ್ಣ?
ನೋಡಿಲ್ಲ.
ಎಲ್ಲಿ? ನಾ ಬದುನೆ ನಾ ಇಲ್ಲಿ ಬದುನೆ ಹೋಗಿ ಯಾಕೆ ಕೂತೀನಿ ಅವನ ಮಣ್ ಮಗನ.
ಇಲ್ಲಿ ನೋಡಿಲ್ಲಿ ಮಣ್ಣ. ಮತ್ತೆ ಬದುನೆ ನಾನು ಹೋಗ ನೋಡಿಲ್ಲಿ, ಬದುನೆ ಓದಿನಿಲ್ಲ,
ನಾ ಕಾವಲೆ ಐತದ ಅಲ್ಲಿ, ಕಾವಲೆದಾಗ ಕಾವಲೆ ಕಾಲುವೆ ಕೆತ್ತ ಕೂತೀನಿ ನಾನು, ಹೊಲ್ಲಾಗ ಐತದ.
ಬದುನೆ ಓದಿ ನೋಡಲ್ಲಿ.
ನಾ ಮಣ್ಣ ಬದುನ್ಯಾಗ ಯಾಕೆ ಕೂತೀನಿ ನಾನು?
ಮತ್ತೆ ಅಲ್ಲಿ ನೋಡಲ್ಲಿ ಹೊಲ, ಹೊಲ ಕಂಟಿ ಬಂದು ಹೊಲ ಊತಿಲ್ಲ, ಬಿತ್ತೋಲ ಐತಿದ.
ನೀ ಹೊಲ ಕಡ್ಕೊ, ನೀನ ಬದುನ್ಯಾಗ ಯಾಕೆ ಕಡ್ಕೊಂತೀಯ?
ಬದುನೆ ಬಿಲ್ಲಿ ಬಿತ್ತಿ ಬಿತ್ತೋಲ ಐತಿದ.
ಏನ್ ಬೀದಿಗ ಹಂಗಾರ ನಾನೇ ಇಲ್ಲೇ ಬಿತ್ತೀನಿ, ಇಲ್ಲೇ ಬಿತ್ತೀನಿ ನಾನು.
ನೀನ್ ಹೊಲ ಏಟೈತಿ? ನಿನ್ ಹೊಲ ಇಲ್ಲಿಗೆ ಐತಿ, ನಿಂದ ಈಟ
ನನ್ನ ಹೊಲ ಇಲ್ಲಿ ಮಠ ಬರ್ತಾ ಅಳಿಸಿರ ಬಾ, ಏನ ಅಳಸುದಲ್ಲ.
ಅಳ್ಸುಮ. ನೀನ್ ಹೊಲ ಇಲ್ಲಿ ಮಟ್ಟ ಆಟ.
ನಾನ ಕಾಲುವೆ ಕೆತ್ತನ ಕೂತೀನಿ, ಸುಮ್ಮ ನೀ ಕಡಿ ಕಡೆ ಕೂತಿ, ಕಡಿ ಕಡೆ ನಂದು ಕಾಲುವೆ ನಾ ಕತ್ಕೊಂತೀನಿ.
ಮತ್ ನಾನು ಹೊಲಕ್ಕೆ ಹೋಗಿದ್ನಿ ಮಣ್ಣ.
ನೀ ಹೋಗದೆ ನಾನು ಹೋಗ್ಯಾವ.
ಹ್ಮ್ ಆತ
ಹಾ ಆತಳ ಆಗಿದ್ದ ಅಲ್ಲಿ ತಿಂಡಿನ ಭಾಳ ಆಗೈತಿ ನಿಂದು.
ಆತಾಳೆ ಹುಡು
ಒಮ್ಮೆಲ್ಲ ಒಮ್ಮೆ ತಗೊಂತೀನಿ ನಿನಗೆ ಹೇರ್ಗೈ.
ನೋಡೋಣ.
ಹ್ಞೂ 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 ಭಾಳ ಆಗೈತಿ ತಡಿ, ಒಂದು ಮುಚ್ಚರ ಹೋಗೋ ಅಲ್ಲಿ ನೋಡಿ.
ಏ ನನ್ನ ಮ್ಯಾಗ ಹಾಕ್ಲಿ ಬದು ಮಣ್ಣ.
ನಾನು ಬದು ಗಟ್ಟಿ ಮಾಡತ್ತೀನಿ, ಬದುನ್ ಮ್ಯಾಗ ಹಾಕತ್ತೀನಿ ನಾನು.
ನೀನ್ ಹೊಲ ಬದು ಮಾಡಿ ನನ್ನ
ಮತ್ತ ಹೌದು, ಬಿದ್ದರೆ ಬೀಳು, ಅಲ್ಲೇ ಮುಚ್ಚಿ ಬಿಡ್ತೀನಿ, ಎತ್ತರ ಆಗುತ್ತಾ
ಆತಾಳೆ ಮಗಳ, ಹೋಗೋ ನೀನು ಹೋಗ.
ಆತರ. ಅಯ್ಯೋ ಅಂತಾರ ರಗಡೆ ಮಂದಿ ನೋಡಿ ಹೋ ನಾನು.
ಅಯ್ಯೋ ಆತಾ ನೀನು ಸುಮ್ಮ ಹೋ ನೀನು.
ಹಾ ಅಲ್ಲಣ್ಣ,
ಬಾಳ ಇರ್ತದೆ ನನ್ನ ಹೊಲಾಗ.
ಯಾಕಲೇ ತಿಂಡಿ ನಿಂದ ಏನ ಎಡ್ಡ ಸಾಕರ ತಿಂಡಿ ಯಾಕೆ ಕಟ್ಟಿಗೆ ಯಾಕೆ ಕೂತಿ ನನ್ ಮ್ಯಾಗ?
ನೀ ಯಾಕೆ ಹೋಗಿಲ್ಲ ಮಣ್ಣ? ಮಣ್ಣ ಹೋಗಿದೀನಿ ಆಗಲಿ ಅಲ್ಲಿ.
ಎಲ್ಲಿ ಮಣ್ಣ? ನಾ ಬದುನ್ಯಾಗ ಮಣ್ಣು ಹಿಂಗ್ ಮಾಡಿ ಕ್ಯಾಟ ಹಿಂಗ್ ಹಾಕಿನಿ.
ನಾನು ಆಗಲೇ ಹಿಂಗ್ ಮಾಡಿ ಕಾಟ್ ಹಿಂಗ ಹಾಕಿನಿ.
ನೀ ನಾ ಕಾಲ್ವೆ ಐತದ ನಂದಲ್ಯ.
ಅದು ನನ್ ಬದು ಐತಿಲಿ, ನಂದು ಇಲ್ಲಿ ಇಲ್ಲೇ ಬದು, ನಿಂದ ಇಲ್ಲಿ ಐತಿ ಬದು.
ಎಲ್ಲಿ ಬದು ಎಲ್ಲೈತ್ ನಿಂದು? ಏ ನೋಡಿಲ್ಲ, ಕಣ್ಣಿ ಚುಸ್ತದ ಕಟ್ಟಿಗೆ
ನಾನ್ ಬದುನ ಎದಕ್ ಬಂದ್ ಹಾಕಿ ಮಣ್ಣ? ನೋಡಿ ಇಲ್ಲಿ ಮಣ್ಣು ಹೆಂಗ್ ಬಿದ್ದು ದುಬ್ಬದ ಮ್ಯಾಗ.
ಎಲ್ಲಿ ಮಣ್ಣು ಬಿತ್ತ ಆತ.
ನೀನ್ ಎಲ್ಲಿ ಕಟ್ಟಿ ಚುಸ್ತು?
ಮುಂದಿಂದ ಏನಾಗುತ್ತ ಪರಿಣಾಮ ನೋಡ್ಕೊ ನೀನು. ಈಗ ಇಟ ಅಲ್ಲ, ಇನ್ನ ಮುಗ್ದಿಲ್ಲ ಮಗಳ ಇದು.
ಆತ ಹೇ ಮಗಳ,
ಇನ್ನು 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 ಜಾಡ್ಸೇ ಬಿಡ್ತೀನಿ ನಿನ್ನ.
ಆತ ಹೇ ಮಗಳ, ನಂದ ನಿಂದ ತಿಂಡಿ ನೋಡಿ ಬಿಡ್.
ಹಾ ನೋಡ್ಬೇಕಾರ.
ಏ ಮತ್ ನೋಡಿ ಇಟ್ಟ ಬಿಡ್ತೀನಿ ಅಂದ.
ಅಯ್ಯೋ ನೋಡಿ ಹೋಗ
ಹಾ ಆ ಹೋಗ ಗೊತ್ತ ನನಗ ಅಲ್ಲ, ನಿನ್ನಂತವ್ರು ನನಗ ಬೀಜ ಸಿಗ್ತಾರ್ಲಿ.
ಹೋಗ ಹೋಗ ನೋಡಿ ಹೋಗ. ನಾ ಎದಕ್ ಬಂದಿದ್ನ? ಈ ಮಾ ಬಡ್ಸಿ ಜಳ ತಕ್ಕೊಂಡ್ ನಾ ಎಲ್ಲ ಮರ್ತಿ ನೋಡು. ಓ ನಾ ನೇಂತಿ ಕಟ್ಟಿಗೆ ತೊಂಬ ಅಂತ ಹೇಳ್ತಿಲ್ಲ, ತೊಗೊಂಬರ್ಲಿಕ್ಕೆ ಮತ್ತೆ ರಾತ್ರಿ ಊಟನ ಇಲ್ಲ. ಹಲೋ, ಆ ಪೈಗೇನಿಂದ ಸ್ವಚ್ಛ ಮಾಡ ಕಟ್ಟಿಗೆ ತೊಗೊಂಬರಾಕಂತೀನಿ. ಹಾ ಆತ, ಸ್ವಚ್ಛ ಮಾಡಿ ತೊಗೊಂಬರ್ತೀನಿ.
ಅಲ್ಲ ಇವನು ಅವನ ನಮ್ ಗಿಡನಾಗ ನಮ್ಮ ಹೊಲಂಗ್ ಗಿಡನ ಕಡೆ ಕೂತಾನಲ್ಲ ಇವ. ಯಾಕ್ಲೇ ನಮ್ಮ ಹೊಲಂಗ್ ಗಿಡ ಯಾಕೆ ಕಡೆ ಕೂತಿ ನೀನ? ಹೆಂಗ್ ಕಡಿತಿ ಕಡೆ ಮಗಳ ನೋಡ್ತೀನಿ ನಾನು.
ಹಿಂಗ್ ಮಾಡ್ತ್ನ್ಯಾ ಹಿಂಗ್ ಕಡ್ದು ಬಿಡ್ತೀನಿ, ಹಿಂಗ್ ಮಾಡ್ತ್ನ್ಯಾ ಹಿಂಗ್ ಕಡ್ದು ಬಿಡ್ತೀನಿ.
ಹಾ
ನಾನೆಲ್ಲ ಯಾಕೆ ಅಲಿಟ್ಟಿ? ಯಾಕಲ್ಲದ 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 ಮುಂದಿಡದನ ಯಾಕಲ್ಲದ ಯಾಕಲ್ಲದ ಏನ್ ಬದನೆ ಆಯ್ತು ಅದ
ಇವನು ಕಡ್ದು ಗಿಡ ಕಡ್ದು ಗಿಡ. ಏ ಅದು ಹೋಲ್ ಬಿಡು, ನಮ್ಮ ಹೊಲಂಗ್ ಗಿಡ ಯಾಕೆ ಕಡೆ ಕೂತಿ ನೀನ? ಏನ್ ನನ್ ಬದುನ್ಯಾಗ ಐತದ
ನೋಡಿ, ನಾನು ಬದನೆ ಆಯ್ತದ. ಯಾಕಾಲ್ ಹೇಳದ? ಯಾಕಲ್ಲದ?
ಅದು? ಯಾಕಲ್ಲ ನನ್ ಗಿಡ ನಮ್ಮ ಹೊಲಂಗ್ ಗಿಡ ಯಾಕೆ ಕಡಿಬೇಕು ನೀನು ಬದುನಿಂದ?
ಆ ಬಿಡು, ಯಾಕಾಲ್ ಹೇಳದ? ಯಾಕಲ್ಲದ ಯಾಕಲ್ಲದ ಯಾಕಲ್ಲ ಯಾಕಲ್ಲದ?
ಅದು ಯಾಕಲ್ಲ ಇವನು ಕಡ್ದು ಹಿಡ್ದ ಲೆಪ್ಪ ಇವನು ಇವನು ಆಡು ಮುಟ್ ಯಾರಿಗೆ ಹಚ್ಚಾಗತ್ತಾನ ಹಡಿಸಿದ್ರು.
ಹಲೋ, ಆ ಪೈಕಿನ ಮಗ್ಳು ಸಂಧಿ ಐತಲ್ಲ, ಅಲ್ಲಿ ಬೋಗಣಿ ಸೌಟು ತೊಂಬಾ. ಮಾನ್ ಚಿಕನ್ ಫ್ರೈ ಮಾಡಿದ್ವಲ್ಲ, ಇವತ್ತು ಒಬ್ಬಂಗ್ ಕಾಲ್ ಕಡ್ಕೊಂಬರ್ತೀನಿ, ಅವ್ನ್ ಕಾಲ್ ಫ್ರೈ ಮಾಡೋದಂತ. ಆತ ಬರ್ತೀನಿ, ಆಯ್ತಾ ಇಡು ಇಡು. ಯಾಕಲ್ಲದ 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 ಯಾಕಲ್ಲದ?
ಏ ಏನ್ ನೀನ ಕಾಲ್ ಕಡೆ ನಿಂತೇನೆ ಏನ? ತೆಗಿಯೋಣ, ಆಚ ಕಡೆ ಹೋಗ್ತೀನಿ.
ಏ ಫೋನ್ ಹಚ್ತೀನಿ ತಡಿ, ಒಂದು ಹಚ್ತೀನಿ
ಯಾರಿಗೆ ಯಾರಿಗೆ ಹಚ್ತಿ ಹಚ್ಚ, ನಾನು ಅಂಕುರ ಹತ್ತಕ್ ಹೋಗ್ತೀನಿ. ನಾನು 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 ಹೊಲ್ಲಾಗ ನಾ ಬದನೆ ಹೋಗ್ತೀನಿ ಆತ.
ಹಚ್ತೀನಿ ತಡಿ ಫೋನ್. ಹಲೋ ಬೇಬಿ, ಅದು ಬೆಕ್ಕಿನ ಮರಿ ಅಂಜು ಹೋತಾಳದ, ಬೋಗಣ್ ಪೊಗಣ್ ಒಳ್ಳೆ ಮನ್ಯಾಗ ಇಟ್ಬಿಡು ಅವನ. ನಾ ಕೊಡ್ಡ ಕಟ್ಕೊಂಬರ್ತೀನಿ. ಆತ ಇಡು.
ಅವನು ಮತ್ತೆ ಕಡೆ ಕೂತ್ನ ಇವನ್ನ ತಗೊಂಡ್ ತಡಿ ಒಂದು ಏರ್ಗೆ. ಏ ನಿನಗೆ ಏಸ್ ಸಲ ಹೇಳ್ಬೇಕಲೇ? ಹಾ ನಿನಗೆ ಏಸ್ ಸಲ ಹೇಳ್ಬೇಕ?
ಏನ ಏನ
ಬಡ್ಡಿ ಕಡೆ ಏನು? ಹಾ ನಿನಗೆ ಏಸ್ ಸಲ ಹೇಳ್ಬೇಕು ನಿನಗ? ಏ ಮೋರಿಮ್ಮನ ಏ ಏನ್ದಿ? ನಮ್ಮ ಹೊಲ ಬಡ್ಡಿ ಕಡೆ ಬರ ಹೇಳ್ತಿಲ್ಲ.
ರಾಗಿ ಹೊಲದಾಗ ಖಾಲಿ ಗುಡಿಸಲು, ಗುಡಿಸಲಿಗೆ ಬರುವೆ ನಾ ಮಾತಾಡಿಸಲು.
ನಮ್ಮ
ಅಯ್ಯೋ, ನಾ ದಿನ ಕಕ್ಕ ಮಾಡೋ ಜಾಗದಾಗ ಇವ್ರು ಗುಜಾಡತ್ತಲ್ಲ ಮಾರೇ, ಅವ್ರವ್ರು ಎಂತ ಹೊಲಸಡಿಸ್ಬೇಕದ್ರು.
ದಿನ ಲಂಡನ್ ಕೂಡ ಜಡ್ತಾರ, ನಿಮ್ಗೇನೈತ್ ದಾಡಿ?
ಯಪ್ಪ ಲೇ ಮಣಿ ಮುರ್ಕ, ನಮ್ ಹೊಲ ಹೇತಬೇಕು ಲೇ ಮಣಿ ಮುರ್ಕ, ಹುಡುಕಲೇ ಅವನ.
ಮನಿಮೂರ್ ಯಾರ್ಲೇವ?
ಯಾ ಹೇಳಕ್ ಬರ್ತಾರ ಬಾವ, ದಿನ ಬಂದ ಹೊಲ ಹೇತಕ್ಕನವ.
ಹಾ ಹಾ ತಡಿ ತಡಿ ಸಾಕೀಗ. 6 ಹಟ್ಟಿ 3 ಪಂಚಾಯತಿ ಅಲ್ಲಿ ಹಿರಿಯರನ್ನ ಕುಡ್ಸುಂಬಾ ಹೋಗಿ.
ಬಾ ಲೇ ಮಗಳ, ಬಾ ಲೇ ಮಗಳ, ಬಾ
ನಂದ್ರ ಅಲ್ಲಿ ನಿಂದ್ರ ಅಲ್ಲಿ ಬಾ. ಏ ಗುದ್ಲಿ ಸಾಮಾನು ತೊಂದ್ ಹೋಗ್ ಬಾ ಅಲ್ಲಿ.
ಬಾ ಐತ್ ಬಾ, ನಿಂದ ಹಿರಿಯರ ಕುಡ್ಸುಂ ಬಾ ಇಲ್ಲಿ.
ಅಯ್ಯೋ ಬಾ.
ಅಯ್ಯ ನಾನು ಕೊಡ್ಲಿಲ್ಲ.
ಏ ಬಾ ಲೇ ಲೌಡಿ, ಅಲ್ಲೇ ಐತ್ ನೋಡ. ಅಲ್ಲೇ ಕರೆ ಲೌಡಿ
ಲೇ ಹೊಡ್ಸು ಬಂತಲ್ಲಿ ಹೊಡ್ಸು, ಬಾ ಲೇ ಹೊಡ್ಸು, ಬಾಳ ಐತ್ ಬಾ ನಿಂದು,
ಬಾ. ಅಂದ್ರ ಅಲ್ಲಿ ಮತ್ತೆ ಮುಟ್ಟು ಬಿಡ್ತೀನಿ ಮತ್ತ.
ಬಾ
ಹಾ ತುಂಬಾ
ಬಾಳ ಐತ್ ಬಾ ನಿಂದ, ಬಾಳ ಐತ್ ಬಾ ನಿಂದ.
ಕಲ್ ಕಡಿ ಕಲ್ ಕಡಿ ಕಲ್ ಕಡಿ.
ಬಾಲೆ ಮಗಳ, ನಿಂದ ಅಲ್ಲಿ ನಂದ ಅಲ್ಲಿ ಹಿರಿಯ ಕುಡ್ಸೇ ಬಿಡ್ದ ಇವತ್ತ.
ಅಯ್ಯೋ ಬಾ, ಹಿರಿಯರ ಕುಡ್ಸುದು ಅಲ್ಲೇ ಅಲ್ಲೇ ಕಾಟ ಮ್ಯಾಗ ಮುಕ್ಕೊಂಡಿರ್ತಾರ ಬಾ ಅವ್ರು.
ಬಾಲೆ ಮಗಳ ಬಾ, ಅವ್ ಹಿರಿಯರ್ ಕುಡ್ಸುದ ಇವತ್ತ.
ಕುಡೆ ಬಿಡು ಬಾ, ನಿಂದರ ಅಲ್ಲಿ ನಂದರ ಅಲ್ಲಿ ಬಾ ಬಾ.
ಬಾಲೆ ಮಗಳ ಆಯ್ತ್ ಬಾ, ಬಾ ಅಲ್ಲಿ ಮಕ್ಕೊಂದ್ರ ಬಾ. ಹಿರಿಯರ ಹರಿಯರ
ರೇ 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 ಹಾ
ಹರಿಯರ ಬಾಲೆ ಮಗಳ ಮಕ್ಕೊಂದ್ರ ಹರಿಯರ ಹರಿಯ
ಹರಿಹರ ರೀ ಹರಿಹರ ರೀ ಹರಿಹರ. ಏಯ್ ಏನು ಹೇಳಲ್ರಲ್ಲ ಹಿರಿಯರು?
ಏನ್ರಿ? ಸಾಕರ ಸಾಕರ, ಇಲ್ಲಿ ಯಾರ ಬಂದಾರ ನೋಡ್ರಿ.
ಓ
ಓ ಇವನು ಮಬ್ಬಡಿಸಿ ಮಗ, ನಾವು ಗಂಟ್ಲ ಹರ್ಕೊಂಡ್ರು ಹೇಳಿಲ್ಲ ನೀವು.
ಹತ್ತಲ ಬೊಕ್ಕ ಅಂತೀವಿ
ಒಂದ್ ಇದಕ್ಕ ಎದ್ರಲ್ಲೋ ಮರ್ಯ, ನಿಂದ ಎಂತದು ನಮ್ದು ಎಂತದು? ಹೇಳಪ್ಪ.
ಹರಿಯ
ಯಾರಪ್ಪ ನೀವು? ನಿನ್ನೆ RCB match ಇತ್ತಲ್ಲ, ಗೆತ್ತನ? ನಿನ್ನೆ ಮಳೆಯಾಗಿ ಡಿಲೇ ಆಗಿತ್ತಲ್ಲ, ನೋಡಿದ್ರಣ? ಹೌದು, ನೀವು ಯಾರಂತನ ಕೂಣ ಹತ್ತವಲ್ರಿ ನನಗೆ. ಯಾರ ಮಕ್ಕಳು ನೀವು?
ವೀರಪ್ಪ ನಾಯಕನ ಮಕ್ಕಳ್ರಿ ಹಿರಿಯರ ನಾವು, ವೀರಪ್ಪ ನಾಯಕನ ಮಕ್ಕಳ.
ನಾಯಕ ಮಕ್ಳು ರೀ ಹಿರಿಯರ, ನಾವು ನಾಯಕ ಮಕ್ಳ
ಹೌದಾ? ಯಾವ ವೀರಪ್ಪ ನಾಯಕ? ನಮ್ಮ ಬ್ಯಾಚ್ನಾಗ 4 ಮಂದಿ ಇದ್ರು. ಯಾವ ವೀರಪ್ಪ ನಾಯಕನ ಮಕ್ಕಳು ನೀವು?
ಇರ್ರಿ ನುಚ್ಚಿಂಗಿರ್ನಿ
ಗಿರಿನ್ರಿ, ನುಚ್ಚಿನ ಗಿರ್ನಿ ಇತ್ತಲ್ರಿ ಹಿರಿಯರ, ಆ ವೀರಪ್ಪ ನಾಯಕನ ಮಕ್ಕಳ್ರಿ ನಾವು.
ಅವ್ರ ಮಕ್ಳು.
ಆ ವೀರಪ್ಪ ನಾಯಕನ ಮಕ್ಕಳ ನೀವು? ನಾವೆಲ್ಲ ಆಡಿ ಬೆಳೆದ ಜಾಗ ಇದು. ಇಲ್ಲೇ ಇಲ್ಲೇ ಮರಕೋತಿ ಆಟ ಆಡ್ತಿದ್ವಿ, ಇದ ಬೋಧನೆ ಓಡಾಡ್ತಿದ್ವಿ, ಇಲ್ಲೇ ಬೀಳ್ತಿದ್ವಿ. ಇಲ್ಲೇ ಒಂದು ತೆಗ್ಗಿತ್ತು, ಚಿತ್ತ ತೆಗ್ಗ, ಅದ್ರಾಗ ಈಜಾಡ್ತಿದ್ವಿ ನಾವು. ಭಾಳ ಅಂದ್ರೆ ಭಾಳ ಬೆಸ್ಟ್ ಮನುಷ್ಯ ಅವ. ಅವ ನಮ್ದು ಹೋದ್ವಿ ಅಂದ್ರೆ ಹಂಗ ನಮ್ಗೆ ಚೀಲ ಹಂಗ ಹಾಕಿ ಕೊಡ್ತಿದ್ದವ.
ಭಾಳ ಬೆಸ್ಟ್ ಮನುಷ್ಯ ಅವ.
ರೀ ಹಿರಿಯರ, ಅವನ ಹಳ್ಳ ಹಾಳ ರೇಟ್ ಪುರಾಣ ಬಿಡ್ರಿ, ನಮ್ ಪುರಾಣ ಕೇಳ್ರಿ ಒಂದ್ ಸ್ವಲ್ಪ. ನಿಮ್ದ ನೀವ್ ಹೇಳ್ತಿರಲ್ಲ ಬರೇ.
ಹೇಳ್ರಪ್ಪ, ಏನ್ ನಿಮ್ ಪುರಾಣ ಹಾಳ ಪುರಾಣ ಹೇಳ್ರಿ.
ಹಿರಿಯರ, ನಮ್ ಹೊಲಕ್ಕ ಬಂದು ನಮ್ ಬದುನ್ಯಾಗ ಇದ್ದಿದ್ ಗಿಡನ ಕಡದ್ ಕ್ಯಾಟ ಒಳ್ಳೆ ನನಗ ಜಗಳ ತೆಗಿತ ನೋಡ್ರಿ ಇವ ನಮ್ ತಮ್ಮ.
ಯೋ ಇಲ್ರಿ, ನಾನ್ ಬದನೆ ಐತದ ಗಿಡ.
ಏ ಅವ್ರ ಬದುನ್ಯಾಗ ಇದ್ರ ನಾ ಯಾಕೆ ಜಗಳ ತೆಗಿತಿದ್ದೇನ್ರಿ ಹಿರಿಯರ? ನಮ್ ಬದುನ್ಯಾಗ ಇದ್ದಿದ್ದ ಗಿಡ ಕಡದ್ ಕ್ಯಾಟ್ ನಾನು ಕೂಡ ಜಗಳ ತೆಗದನ್ರಿ.
ಬರ್ರಿ ಮಗ, ನಮ್ ಬದನೆ ಐತ್ರಿ ಇದು ಗಿಡ.
ಮತ್ತ ಏನ್ ಮತ್ತ ಅವ್ರ ಬರ್ಬೇಕು ನೀಗ ಅಲ್ಲಿ ನೋಡಾಕ.
ಮತ್ ನಮ್ ಬದನೆ ಐತಿ ಗಿಡ, ಎದಕ್ ಜಗಳ ತಗೊಂದಿನಿ ಈಗ?
ನಾ ಎಲ್ ಜಗಳ ಅಲ್ಲ, ನಮ್ ಬದುನ್ಯಾಗ ಇದ್ದಿರ್ ನಾನು ಅವ್ರ ತಾಕ್ ಬರ್ತಿದ್ದೀನಿ ಇಲ್ಲ, ಜಗಳನ ತೆಗಿತಿದ್ದಿಲ್ಲ ನಾ.
ಮತ್ ಬದನೆ ಐತಿ ಅದು ಗಿಡ.
ಇಲ್ಲ ನೋಡ್ರಿ ಹಿರಿಯರ,
ನಾನು ಭಾಳ ಸ್ಟ್ರಿಕ್ಟ್ ಮನುಷ್ಯ, ಸಾಕ್ಷಿ ಇಲ್ಲಾರ ಏನೂ ನಂಬಲ್ಲ. ಯಾರನ್ನಾರ ಸಾಕ್ಷಿ ಕರ್ಕೊಂಬರ್ರಿ ನೋಡಿ ಬಗೆಹರ್ಸುನು.
ಸಾಕ್ಷಿ ಬೇಕಿಲ್ರಿ? ಬಂದ್ ತಡ್ರಿ, ಒಂದ್ ನಿಮಿಷ ಬರ್ತೀನಿ ತಡ್ರಿ.
ಕರ್ಕೊಂಬ ನೋಡೇ ಬಿಡ್ನ.
ಬರ್ತೀನಿ ತಳ್ಳೆ ಮಗಳ.
ಅಯ್ಯೋ ಹೋಗು ನೋಡಿ ನಿಂತ ಎಲ್ಲ.
ಏ ಮಗಳ, ಬರ್ತೀನಿ ತಡಿ.
ನಿಮ್ ಹೊಲ ಮಾಡಿಲ್ರಿ, ನಾ ಬ್ಯಾರೆ ಮಂದಿ ಎಲ್ಲ ಕುಂದ್ರಿ, ನಿಮ್ ಹೊಲ ಮಾಡಿಲ್ರಿ.
ಬಾಲೆ ಬಾಲೆ ಮಗಳ, ಬಾಲೆ ಮಗಳ, ಬಾಲೆ ಬಾ ಬಾ ಬಾಲೆ ಮಗಳ.
ಆಳ್ರಿ ಆಳ್ರಿ
ಕರ್ಕೊಂಬಂದ್ ನೋಡ್ರಿ ಹಿರಿಯರ, ಸಾಕ್ಷಿ ನೋಡ್ರಿ.
ಹೌದ್ರ, ನಾ ಇಬ್ರು ಗುದ್ದಾಡುವಾಗ ಇವನ ಇದ್ ನೋಡ್ರಿ ಇಲ್ಲಿ ಸಾಕ್ಷಿ.
ಇವನ ಐತ್ ನೋಡ್ರಿ ಇವನ.
ಅಲ್ಲೋ ಅಲ್ಲಿ ಇವ್ರದ ನಮ್ಮ ಹೊಲ ಇವ್ರ ಹೊಲ ಆಟ ಐತಿ, ಅವರೆಲ್ಲ ಕುಂತ್ ಬಂದಿಲ್ಲ ಅಂದ್ರೆ ಮತ್ತೆ ನಮ್ಮ ಹೊಲಕ ಕುಂತ್ ಬಂದಿ ನೀನು.
ಏನೆಲ್ಲ ಬಿಡ್ರಿ, ನಮ್ದು ಪರಿಹಾರ ಬಗೆಹರ್ಸ್ರಿ ನೀವ. ಸಾಕ್ಷಿ ಕರ್ಕೊಂಬಂದ ನೋಡ್ರಿ ನಮ್ ತಮ್ಮ.
ಬಂದ ನೋಡ್ರಿ ಸಾಕ್ಷಿ ಸಾಕ್ಷಿ.
ನಾವ್ ಜಗಳ ಮಾಡುವಾಗ ಇವನ ಇದ್ದೀನ್ರಿ ಅಲ್ಲಿ. ಏ ಹೇಳಲ್ಲಿ ಏನಾಗೈತಿ ಹೇಳಲ್ಲಿ.
ಹೇಳಪ್ಪ, ಏನ್ ನೋಡಿ ಅವ್ರದ್ದು?
ರೀ ಹಿರಿಯರ, ನಾ ಮಾನ್ಯ ಇದು ಕುಂತಿದ್ದಾರ್ರಿ, ಇವ್ರಿಬ್ರು ಅಲ್ಲೇ ಬಿದ್ದು ಆಡ್ ಬಿಡ್ತಾರ್ರಿ.
ಆದಲ್ಲೋ ನಿಮ್ಮ ಮೌನ ಆಗಲ್ಯಾಗ ನಾನು ಜಗಳ ಮಾಡಕ್ ಕೂತಾಗ ನೋಡಿದಲ್ಲಿ ನೀನು ಇದಕ್ ಬಂದಾಗ ಅದನ್ನ ಹೇಳ ಚಂದಾಗ. ಹೇಳ
ಹೌದು, ನೀ ಯಾರ ಮಗ?
ನಾ ಕಪ್ಪೆ ರಾಯನ್ ಮಗ ರೀ.
ಓ, ನಮ್ಮ ಕಪ್ಪೆರಾಯನ ಮಗ.
ಹ್ಞೂನ್ರಿಪ್ಪ.
ಸಣ್ಣವಿದ್ದಾಗ ನಾನು ಅವ ಈ ಗಿಡದ ಮ್ಯಾಗ ಮರ್ಕೋತಿ ಆಟ ಆಡ್ತಿದ್ವಿ, ಮತ್ತ ಆ ಒಡ್ನಿಗೆಲ್ಲ ಓಡಾಡ್ತಿದ್ವಿ, ಇಲ್ಲಿ ಉಚ್ಚಿ ತೆಗ್ನಾಗ ಇದ್ದು ಇಲ್ಲೇ ಜಿಗಿದಾಡ್ತಿದ್ವಿ ನಾವು.
ಹೊಳದ್ ಮುಳು ಅದನ್ನೇ ಹೇಳ್ತಾನ ಲೇಪ್ತಿವ.
ಭಾಳ ಬೆಸ್ಟ್ ಮನುಷ್ಯ ಅವ.
ರೀ ನೀವು ಅವರೆಲ್ಲ ಉದನ್ ಗಡ್ಡೆ ಹಚ್ಕೊಂಡ್ ಹೋಗ್ಯಾರ್ರಿ. ಮೊದಲ ಇವ್ರಿಬ್ರು ನ್ಯಾಯ ಬಗೆಹರಿಸ್ರಿ ಹಿರಿಯರ.
ಇಬ್ರು ಅಣ್ಣ ತಮ್ಮದ್ರಿ, ಅಲ್ಲೇ ಬಗೆಹರ್ಸ್ಕೊಂಡ್ ಹೋಗ್ಬೇಕಪ್ಪ ನೀವು. ಅದನ್ನೆಲ್ಲ ಹಿರಿಯರ ಮಟ್ಟ ತರಾಕ್ ಹೋಗ್ಬಾರ್ದು.
ರೀ ಹಿರಿಯರ ಬರ್ರಿ ಇಲ್ಲಿ ಒಂದ್ ಸ್ವಲ್ಪ ಕೆಲಸ ಐತ್ರಿ.
ನಿಮ್ಮ ಅಪ್ಪಾರು ನಾವು ಭಾಳ ಆತ್ಮೀಯರು. ಇದ ಗಿಡದಾಗ ಮರ್ಕೋತಿ ಆಡ್ತಿದ್ವಿ, ಅಲ್ಲಿ ಒಡ್ನಿಗೆಲ್ಲ ಓಡಾಡ್ತಿದ್ವಿ, ಇಲ್ಲಿ ಉಚ್ಚಿ ತೆಗ್ನಿಗೆಲ್ಲ ಜಿಗಿದಾಡ್ತಿದ್ವಿ.
ಅದಕ್ಕ ಕರ್ಕೊಂಡ್ ಹೊಂಟೀನ್ರಿ ಹಿರಿಯರ. ಅವನ್ನೆಲ್ಲ ಹಾಳ ರೇಟೆ ಪುರಾಣ ಬಿಡ್ರಿ, ನಮ್ದು ಒಟ್ಟು ಬಗೆಹರ್ಸ್ರಿ.
ಏನು?
ಅದು ಹೊಲ ಗಿಡ ಐತಲ್ರಿ, ಅದು ನನ್ಗ ಬರ್ಬೇಕು ನೋಡ್ರಿ ಒಟ್ಟ. ತಗೋರಿ.
ಇದು ಏನಿದು ಭಾಳ ಮನ್ಸಿಗೆ ಮುಟ್ತು.
ಇಲ್ಲ ಮನ್ಸಿಗರ ಮುಟ್ಲಿ, ಇನ್ನೊಂದು ಹೊಟ್ಟೆಗರ ಮುಟ್ಲಿ, ಒಟ್ಟ ಅದು ಗಿಡ ನನಗ ಆಗ್ಬೇಕು ನೋಡ್ರಿ.
ನಿನಗ ಫಿಕ್ಸ್. ಇದನ್ನೇನು ಕೊಟ್ಟಲ್ಲ, ಭಾಳ ಮನ್ಸಿಗೆ ಮುಟ್ತು.
ಇಲ್ರಿ, ಮನ್ಸಿಗರ ಮುಟ್ಲಿ ಹೊಟ್ಟೆಗರ ಮುಟ್ಲಿ, ಒಟ್ಟ ನನ್ನ ಹೆಸರ್ಲೆ ಆಗ್ಬೇಕು ನೋಡ್ರಿ.
ಆಯ್ತು ಬಾ.
ನನಗ ಬರ್ಬೇಕ್ರಿ ಅದು. ಮತ್ತ ಬರ್ರಿ, ಮತ್ ಬಿದ್ಗಿದ್ರಿ ಬರ್ರಿ.
ಇಲ್ಲ, ವಯಸ್ಸಾಗೈತಲ್ಲ ಹಂಗಾಗಿ.
ಅದಕ್ಕ ರೀ ಹಿಡ್ಕೊಂಡ್ವಿ ಹಿರಿಯರ. ಸೌಕಾಸ್ ಸೌಕಾಸ್ ಕುಂದ್ರಿ, ಕುಂದ್ರಿ ಸೌಕಾಸ್.
ಬರ್ರಿ ಇಲ್ಲಿ ಬರ್ರಿ.
ನೋಡ್ರಪ್ಪ, ಎಲ್ಲಾರು ಸಂಭಾಳ್ಸ್ಕೊಂಡ್ ಏನು
ಹಿರಿಯರ, ನನ್ನ ಹೆಸರು ಮಾಡ್ರಿ. ಗಿಡ ಒಡ್ಡು ನನ್ನ ಹೆಸರು ಮಾಡ್ರಿ, ನನ್ನ ಹೆಸರಲ್ಲಿ ಮಾಡ್ರಿ, ನನ್ನ ಹೆಸರಲ್ಲಿ ಮಾಡ್ರಿ.
ಇಲ್ಲೇ ನಾನು ಏನು ತಹಸೀಲ್ದಾರ್ ಇಲ್ಲೇ ನಿನ್ನ ಹೆಸರು ಮಾಡಕ?
ಹೆಸರಲ್ಲಿ ಮಾಡ್ರಿ, ಸಾರಿ, ನನ್ನ ಹೆಸರಲ್ಲಿ ಮಾಡ್ರಿ. ಒಡ್ಡು ಗಿಡ ನನ್ನ ಹೆಸರಲ್ಲಿ ಮಾಡ್ರಿ, ನನ್ನ ಹೆಸರು ಮಾಡ್ರಿ, ನನ್ನ ಹೆಸರು ಮಾಡ್ರಿ.
ಮಾಡ್ತೀನಿ ಬಾ, ಮಾಡ್ತೀನಿ ಬಾ.
ಬಿದ್ದಿದ್ರಿ ಹಗರ್ಕ್ರಿ, ಹಗರ್ ಕುಂದ್ರಿ.
ಇಲ್ಲ ನೋಡ್ರಿ, ನೀನ್ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಒಂದ ತಾಯಿ ಮಕ್ಕಳು. ಆ ಒಂದ್ ಗಿಡಕ್ಕೆ ಯಾಕೆ ಬಡ್ಕೊಂತೀರಿ? ಬೇಕಾರ ಆ ಗಿಡ ಸೀಳ್ ಕೊಡುನು, ನಾನಾ ಸೀಳ್ ಕೊಡ್ತೀನಿ, ಬೇಕಾರ ರೊಕ್ಕ ಕೊಡ್ರಿ, ಇಬ್ರಿಗೂ ಒಂದೊಂದ್ ಭಾಗ ಮಾಡಿ ಕೊಟ್ಟು ಬಿಡ್ತೀನಿ. ಒಂದ ಗಿಡಕ್ಕೆ ಯಾಕೆ ಇಷ್ಟು ಬಡಾಡ್ತೀರಿ ನೀವು?
ಲೇ ರೊಕ್ಕ ತಗೊಂಡು, ಲೇ ರೊಕ್ಕ ತಗೊಂಡು
ರೊಕ್ಕನು ತಗೊಂಡಿ ಮಗನ, ಎಲ್ಲಾ ತಗೊಂಡಿ, ಇಬ್ರಿಗೆ ಒಂದೊಂದ್ ಭಾಗ ಮಾಡ್ಕೊಡ್ತೀಯ ನಮ್ಗ?
ನೀನು
ಹಿರಿಯರ, ನೀವ್ ಯಾರ ಬಗ್ಗೆ ಮಾಡ್ರಿ, ನಾಲ್ಕು ಬಗ್ಗೆ ಮಾಡ್ರಿ, ನಾನ್ ಅರ್ಜೆಂಟ್ ಐತಿ, ನಾ ಹೋಗ್ಬಿಡ್ತೀನಿ ರೀ. ನೀವ್ ಏನ್ ಮಾಡ್ಕೊ ತೋರಿ.
ಅವನು ಬಡಿಸಿ ಮನೆ ನಮಗ ಯಾರ ಭಾಗ ಮಾಡಿ ನೀವ ಕೊಡದಿತ್ತಪ್ಪ ಅಂತಂದ್ರ ನಾವ ಅಲ್ಲೇ ಇಬ್ರು ಬಗೆಹರ್ಸ್ಕೊಂಡ್ ಕ್ಯಾಟ ಹಂಚ್ಕೊಂತಿದ್ವಿ.
ಹಂಚ್ಕೊಂತ ಏರ್ಕೊಂತಿದ್ವಿ ನಾವು.
ನಿಮ್ದ್ ಯಾಕೆ ಬರ್ತಿದ್ವಿ ನಾವ?
ಯಾಕೆ
ಹಾ.
ಏ ನೀವು
ಏ ಸಮ ಇವ್ರೋರ ನೀನ್ ಬೇಕಾದಾಗ ನೀ ತಗೋ ಗಿಡ, ನಾನು ಬೇಕಾದಾಗ ನಾ ತಗೊಂತೀನಿ.
ಬಾ ಅಣ್ಣ. ಇವ್ರು ರೇ
ಇವ್ರ ತಕ್ ಬಂದಿದ್ ವೇಸ್ಟ್ ಆತ್, ಬಾ ನಾ ಬಾ.
ಇವ್ರು ರೇ ನಿಮ್ಮ ಇಬ್ರು ಅಣ್ಣ ತಮ್ಮರ ಜಗಳಾಡ್ಕ ಹೋಗ್ಬೇಡ್ರಿ, ಸಂಭಾಳ್ಸ್ಕೊಂಡ್ ಹೋಗ್ರಿ. ಹಿರಿಯರ್ತನ ಈ ಸುದ್ದಿ ಯಾರು ತಗೊಂಡ್ ಹೋಗ್ಬೇಡ್ರಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಧನ್ಯವಾದಗಳು.